ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮಹಿಳಾ ಸ್ವಸಹಾಯ ಸಂಘಗಳ ಹಣ ದುರುಪಯೋಗ, ಚೇಳೂರಿನಲ್ಲಿ ಗಂಭೀರ ಆರೋಪ ಮಾಡಿದ ಸ್ವಸಹಾಯ ಸಂಘಗಳ ಮಹಿಳೆಯರು. ಚೇಳೂರು ಪಟ್ಟಣದಲ್ಲಿ ಹಲವಾರು ಸ್ವಸಹಾಯ ಗುಂಪಿನ ಮಹಿಳೆಯರು ಲಕ್ಷಾಂತರ ರೂಗಳು ಸಹಕಾರ ಬ್ಯಾಂಕಿಗೆ ಜಮಾ ಮಾಡಿದ್ದು, ಅವುಗಳಲ್ಲಿ ಶ್ರೀ ಕಾಣಿಕಾ ಸ್ವಸಹಾಯ ಸಂಘ, ಗಾಯತ್ರಿ ಸ್ವಸಹಾಯ ಸಂಘ, ಮಾತಾಂಗಿ ಸ್ವಸಹಾಯ ಸಂಘ, ಸಂತೋಷ್ ಮಾತಾ ಸ್ವಸಹಾಯ ಸಂಘ, ಶ್ರೀ ಕಾವೇರಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ, ನೇತ್ರಾವತಿ ಸ್ವಸಹಾಯ ಸಂಘ, ಸಾಯಿಬಾಬಾ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ, ಹೀಗೆ ಹಲವಾರು ಸಂಘಗಳ ಮಹಿಳೆಯರು ಸಂಘಗಳನ್ನು ರಚಿಸಿಕೊಂಡು ಸದರಿ ಬ್ಯಾಂಕ್ನಲ್ಲಿ ಸಾಲ ಪಡೆಯುವುದು ಮತ್ತು ಮರುಪಾವತಿ ಮಾಡಿಸು ಮಾಡುತ್ತಿದ್ದರು. ತೆಗೆದುಕೊಂಡ ಸಾಲ ಬ್ಯಾಂಕಿನವರಿಗೆ ಮರುಪಾವತಿ ಮಾಡಿದ್ದು, ಆ ಹಣವನ್ನು ಬ್ಯಾಂಕಿಗೆ ಪಾವತಿಸದೆ ಬ್ಯಾಂಕ್ ಸಿಬ್ಬಂದಿ ದುರುಪಯೋಗ ಮಾಡಿದ್ದಾರೆ ಎಂದು ಸಂಘದ ಪ್ರತಿನಿಧಿ ಫಾತಿಮಾ ಬೀರವರು ಗಂಭೀರ ಆರೋಪ ಮಾಡಿದ್ದಾರೆ. ಬ್ಯಾಂಕ್ ಸಿಬ್ಬಂದಿ ವಿರುದ್ಧ ಈಗಾಗಲೇ ದೂರು ನೀಡಿದ್ದು, ದೂರಿನ ಅನ್ವಯ ಚೇಳೂರಿನ ಪೊಲೀಸರು ಬಂಧಿಸಿದ್ದು, ನ್ಯಾಯಾಲಯದಿಂದ ಜಾಮೀನು ಪಡೆದಿದ್ದಾರೆ ಎನ್ನಲಾಗಿದೆ. ಸಿಬ್ಬಂದಿಗೆ ಪ್ರಮುಖರು ಬೆನ್ನೆಲುಬಾಗಿ ನಿಂತು ಅವರ ಪರ ವಕಾಲತ್ತು ವಹಿಸಿದ್ದಾರೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ವಿವಿಧ ಸಂಘಗಳ ಮಹಿಳಾ ಸದಸ್ಯರು ಭಾಗವಹಿಸಿದ್ದರು.
ನನ್ನ ಹೆಸರು ಫಾತಿಮಾ ಬಿ ಅಂತ. ಚೇಳೂರಲ್ಲಿ ಸೊಸೈಟಿ ಸಂಘ ಮಾಡಿ ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ಒಂದ್ಸಲಿ ಲೋನ್ ಕೊಟ್ಟಿದ್ರು ಅಭಿಲಾಷ್ ಅಂತ. ಒಂದು ಲೋನ್ ಕೊಟ್ಬಿಟ್ಟು ಮತ್ತೆ ಲೋನ್ ಕೊಡ್ತೀನಂತ ನಮ್ಮ ಹತ್ರ ದುಡ್ಡು ಕಟ್ಟಿಸ್ಕೊಂಡು ಆ ಲೋನು ಕೊಟ್ಟಿಲ್ಲ, ನಮ್ಮ ದುಡ್ಡನ್ನು ಕೊಟ್ಟಿಲ್ಲ. ಎರಡೂವರೆ ವರ್ಷದಿಂದ ಬಾಯಪ್ಪಲಿ ತಿರುಗಾಸ್ಕೊಂಡು ನಮಗೆ ಆ ಒಂದ್ಸಲಿ ಕಂಪ್ಲೇಂಟು ಕೊಟ್ಟಿದ್ದೀವಿ, ಮತ್ತೆ ಮ್ಯಾನೇಜರ್ಗೆ ಹೋಗಿ ಕೇಳಿದ್ದೀವಿ, ಎಲ್ಲ ಆಫೀಸ್ಗಳಿಗೆ ಲೆಟ್ರ್ ಕೊಟ್ಟಿದ್ದೀವಿ. ಎಲ್ಲರಿಗೂ ಕೇಳಿದ್ರು ಅದು ಕೊಡ್ತೀವಿ, ಈ ಡೇಟ್ ಆ ಡೇಟ್ ಅಂತ ಕೊಡ್ತಾ ಇದ್ದಾರೆ. ಇವಾಗ ಅಭಿಲಾಷನವರು ಮ್ಯಾನೇಜರ್, ಬ್ಯಾಂಕ್ ಮ್ಯಾನೇಜರ್ ಚೇತನ್ ಅವರಿಬ್ಬರು ನಮ್ಮ ದುಡ್ಡು ತಿನ್ಬಿಟ್ಟಿದ್ದಾರೆ. ಹನ್ನೆರಡು ಹನ್ನೆರಡು ಲಕ್ಷ ತಿನ್ಬಿಟ್ಟಿದ್ದಾರೆ. ಇವಾಗ ನಾವು ಕೂಲಿ ನಾಲಿ ಮಾಡಿ ಬಡವರೆಲ್ಲ ಕೂಲಿ ಕೆಲಸ ಮಾಡಿ ಬಡ್ಡಿ ಸಹ ಕಟ್ಟಿದೀವಿ ಕರೋನಾ ಟೈಮಲ್ಲಿ. ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಡಲೇಬೇಕು, ಇಲ್ಲ ಅಂದ್ರೆ ಅಹೋರಾತ್ರಿ ಹೋರಾಟ ಮಾಡ್ತೀವಿ ನಾವು, ಧರಣಿ ಮಾಡ್ತೀವಿ, ಬಾಗೇಪಲ್ಲಿ ಬ್ಯಾಂಕ್ ಹತ್ರನೇ ಮಾಡ್ತೀವಿ. ಮತ್ತೆ ಅಂದ್ರೆ ನಮ್ಮ ದುಡ್ಡಿಗೆ ಬಡ್ಡಿ ಹಾಕಿ ಕಟ್ಟಬೇಕು. ಇವಾಗ ನಮ್ಮ ದುಡ್ಡು ಕಟ್ಟಿಲ್ಲ ಅಂದ್ರೆ ನಮ್ಮ ಮನೆಗೆ ಬಂದು ಬೀಗ ಹಾಕ್ತಾ ಇದ್ವಿ, ಇಲ್ಲಾಂದ್ರೆ ನಮ್ ನಿಮ್ಮ ಮನೆ ಹರಾಜು ಹಾಕ್ತೀವಿ ಅಂತ ಬರ್ತಾ ಇದ್ರು. ಇವಾಗ ಅವ್ರ ದುಡ್ಡಿಗೆ ಇರೋ ಇದು ಇಲ್ಲೇ ನಮ್ಮ ನಮ್ಮ ದುಡ್ಡಿಗೆ ಸಾವಿರ ಕೊಡ್ತಾ ಇದಾರೆ. ಅದನ್ನು ಇವಾಗ ಬಡ್ಡಿ ವಸೂಲು ಮಾಡ್ಕೊಂಡು ಹೋಗಿದ್ದಾನೆ ಅವನು. ಒಬ್ಬೊಬ್ಬರ ಸಂಘದಿಂದ ಹದಿನೈದು ಸಾವಿರ ಬಡ್ಡಿ ವಸೂಲು ಮಾಡ್ಕೊಂಡು ಹೋಗಿದ್ದಾನೆ. ಅದನ್ನು ಕಟ್ಟಿದ್ದೀವಿ ನಾವು. ಕಟ್ರೆ ನಮ್ ದುಡ್ಡಿಲ್ಲ, ಅವ್ರ ದುಡ್ಡು ಗೌರ್ಮೆಂಟ್ ದುಡ್ಡು ಏನಾದ್ರು ನಾವು ತಿಂದಾಕಿದ್ರೆ ನಮ್ಮ ಮನೆ ಹರಾಜು ಹಾಕ್ತಾ ಇದಾರೆ, ನಮ್ಮ ಮನೆ ಬೀಗ ಹಾಕ್ತಾರೆ. ಹೆಣ್ಮಕ್ಳ್ರಿ ನೋಡು, ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವರು ಏನ್ ಮಾಡ್ತಾ ಇಲ್ಲ. ನಾವು ಕಂಪ್ಲೇಂಟ್ ಕೊಟ್ಟಿದ್ದು ಹದಿನೈದು ದಿನಕ್ಕೆ ಎಫ್ ಐ ಆರ್ ಮಾಡಿದ್ದಾರೆ. ಎಫ್ ಐ ಆರ್ ಮಾಡಿದ ಹದಿನೈದು ದಿನಕ್ಕೆ ಅವ್ನು ಕರ್ಕೊಂಡ್ ಬಂದು ನಮ್ಮ ಇಲ್ಲಿ ಇಲ್ಲಿ ಲೀಡರ್ಗಳು ಹದಿನೈದು ದಿನಕ್ಕೆ ಸೋಮ ಶನಿವಾರ ಕರ್ಕೊಂಡು ಹೋಗಿದ್ದಾರೆ, ಮತ್ತೆ ಸೋಮವಾರನೇ ಬೇಲ್ ಕೊಡ್ಸಿದ್ದಾರೆ.
ಹೆಣ್ಮಕ್ಳು ಅನ್ಯಾಯ ಆಗಿದೆ ಅಂತ ನಮ್ಮ ಹೋಬಳಿಯಲ್ಲಿ, ನಮ್ಮ ತಾಲೂಕಲ್ಲಿ ಇಷ್ಟೂ ಜನ ಹೆಣ್ಮಕ್ಳಿಗೆ ಸಹಾಯ ಮಾಡೋರು ಯಾರು ಮುಂದೆ ಬರ್ತಾ ಇಲ್ಲ. ನಾವು ಹೆಣ್ಮಕ್ಳು ದುಡ್ದು ಕಟ್ಟು ನಮ್ಮ ಗಂಡದರು ಮನೆಯಲ್ಲಿ ಆಚೆ ಹಾಕ್ತಾ ಇದ್ದಾರೆ ನಮಗೆ. ನೀವು ಹತ್ತತ್ತು ಸಾವಿರ ಇಪ್ಪತ್ತು ಸಾವಿರ ಕಟ್ಬಿಟ್ಟು ಮನೆಗೆ ಬರ್ತಾ ಇದ್ದಿಲ್ಲ, ನೀವು ಯಾಕೆ ಕೇಳ್ತಾ ಇಲ್ಲ? ಅವ್ರು ಬಂದರೆ ನಾವು ಮಾತ್ರ ಕಾಂಗ್ರೆಸ್ಗೆ ಓಟ್ ಹಾಕಬೇಕು, ಬಿ ಜೆ ಪಿಗೆ ಓಟ್ ಹಾಕಿ ಅಂತ ಕೇಳ್ತಾರೆ. ಇವಾಗ ನಮ್ಗೆ ಸಹಾಯ ಮಾಡೋರು ಯಾರು ಮುಂದೆ ಬರ್ತಾ ಇಲ್ಲ. ನಾವು ಇದಕ್ಕೆ ಏನು ಮಾಡ್ಬೇಕಂತ ನೀವೇ ಪರಿಹಾರ ಕೊಡಬೇಕು. ಪರಿಹಾರ ಕೊಡಿಸ್ತೀರಾ ಇಲ್ಲ ನಮ್ಮ ಬಂದು ಬಾಗೇಪಲ್ಲಿ ಬ್ಯಾಂಕ್ ಹತ್ರ ಧರಣಿ ಮಾಡಲ್ಲ? ಇದಕ್ಕೆ ಉತ್ತರ.